ನಾವು ಐವತ್ತು ವರ್ಷ ಮಾಡ್ತಾ ಇದ್ದೀವಿ. ನಾವ್ಯಾಕೆ ಬರಬೇಕು? ಮಾಡಿ ನಾವು ಬೇಡ, ನಾವು ಬಾಗಿಲು ತೆಗಿ ಅಂದ್ರೆ ಪೊಲೀಸ್ನಲ್ಲಿ ಇಲ್ಲಿಗೆ ಆರು ತಿಂಗಳು ಟೈಮ್ ತಗೊಂಡಿದ್ದೀವಿ. ಪೊಲೀಸ್ನವ್ರಿಗೆ ನಮ್ಗೆ ಸಂಬಂಧ, ಅವ್ರು ಬರ್ಲಿ ಕೇಳಲಿ, ನೀವು ಕೇಳಕ್ಕೆ ನಮ್ಮ ಹತ್ರ ಹಕ್ಕಿಲ್ಲ.
ಕೇಳಿದ್ರಲ್ಲ ಈ ಮಹಾಲಿಂಗಂ ಮಾತನ್ನ ಸ್ನೇಹಿತರೆ, ಇವನು ಈ ವಾಷಿಂಗ್ ಯೂನಿಟ್ ನ ನಾಯಂಡಹಳ್ಳಿ ಗೊತ್ತಲ್ಲ ನಿಮ್ಗೆ, ಅಲ್ಲಿ ಪಂತರ್ಪಾಳ್ಯ ಅನ್ನೋ ಏರಿಯಾದಲ್ಲಿ ಕದ್ದು ಮುಚ್ಚಿ ಈ ವಾಷಿಂಗ್ ಯೂನಿಟ್ ನ ನಡೆಸ್ತಾನೆ. ಇದಕ್ಕೆ ಸಪೋರ್ಟ್ ಮಾಡೋರು ಬೇರೆನೇ ಇದ್ದಾರೆ. ಮುಂದೆ ನಿಂತು ನಡೆಸ್ತಿರೋನು ಮಾತ್ರ ಇವನೇ.
ನಿಮ್ಗೆ ಐಡೆಂಟಿ ಕಾರ್ಡ್ ತೋರಿಸ್ರಿ ಫಸ್ಟ್.
ಅಧಿಕಾರಿ ಕೊಟ್ಟವ್ರೆ ಅಂತ ನಿಮ್ಗೆ ಗೊತ್ತಿಲ್ವಾ?
ನಿಮ್ಮ ಹೆಸರು ಸರ್? ನಮ್ಮ ಹೆಸರು ಮಹಾಲಿಂಗ ಅಂತ, ಮಹಾಲಿಂಗ ಅಂತ, ಮಹಾಲಿಂಗ ಅಂತ.
ಹೌದಪ್ಪ, ನೀನೇ ಈ ಮಹಾಲಿಂಗಮ್ಮೆ ತಮಿಳುನಾಡಿನಿಂದ ಬಂದು ಇಲ್ಲಿ ವಾಷಿಂಗ್ ಯೂನಿಟ್ ರನ್ ಮಾಡಿಕೊಂಡು ನಮ್ಮ ಪರಿಸರವನ್ನ ಹಾಳ್ ಮಾಡ್ತಾ ಇರೋದು, ನಮ್ಮ ಪ್ರಾಣಿ ಪಕ್ಷಿಗಳನ್ನ ಸಾಯೋಕೆ ವಿಷ ಬಿಡ್ತಾ ಇರೋ ವಿಷ ಜಂತು ಇವನೇ.
ಅವ್ರ ಆಚೆ ಹೋಗ್ಲಿ, ಫ್ಯಾಕ್ಟ್ರಿ ಒಳಗಡೆ ಹೋಗಂಗಿಲ್ಲ ಪ್ರೆಸ್ನವ್ರೆ.
ಅಬ್ಬಬ್ಬ, ಮೆಚ್ಬೇಕು ಮಹಾಲಿಂಗಂ ನಿನ್ನ ಧೈರ್ಯವನ್ನ. ಇದು ಧೈರ್ಯ ಅಂದ್ರೆ ನೀನು ಮಾಡ್ತಿರೋದೇ ಮನೆ ಹಾಳ್ ಕೆಲಸ. ಪರಿಸರವನ್ನ ಹಾಳ್ ಮಾಡಿ ಜನಕ್ಕೆ ಕಾಯಿಲೆ ಬರಿಸ್ತಾ ಇದ್ದೀಯಾ, ಪ್ರಾಣಿ ಪಕ್ಷಿಗಳನ್ನ ನಿತ್ಯ ಕೊಲ್ತಾ ಇದ್ದೀಯಾ, ಅಂತರ್ಜಲಕ್ಕೆ ನಿನ್ನ ಕೆಮಿಕಲ್ ನೀರನ್ನ, ವಿಷಪೂರಿತ ನೀರನ್ನ ಸೇರಿಸಿ ಜನರು ಹಲವಾರು ಕಾಯಿಲೆಯಿಂದ ಸಾಯ್ತಿದ್ದಾರೆ. ಕೊಲೆಗಾರ ನೀನು ಅಂದ್ರೆ ತಪ್ಪಾಗೋದಿಲ್ಲ ಅಲ್ವಾ? ನೀನು ಸಾಚ ಅಂತ ಈ ಹುಡುಗರ ಮೇಲೆ ಆರಾಡ್ತೀಯ. ಪೊಲೀಸರ ಮುಂದೆ ನಿನ್ನ ಗಾಂಚಲಿಗೇನು ಕಮ್ಮಿ ಇಲ್ಲ ಕಣೋ ಮಹಾಲಿಂಗಂ. ಪೊಲೀಸರನ್ನೇ ಒಳಗೆ ಬಿಡ್ಲಿಲ್ವಲ್ಲೋ, ಬೇಷ್. ನಿನಗೆ ಈ ದಂಧೆಗೆ ಸಪೋರ್ಟ್ ಮಾಡ್ತಿದ್ದಾನಲ್ಲ ನಿಮ್ಮ ಪಾರ್ಟ್ನರ್, ನೀನು ಎಷ್ಟು ದೊಡ್ಡ ದೊಡ್ಡ ತಿಮಿಂಗಲಗಳಿಗೆ ಮಂತ್ಲಿ ಕೊಟ್ಕೊಂಡು ಎಷ್ಟು ಜನರನ್ನ ಸಾಕ್ತಾ ಇದ್ದೀರಾ ಅಂತ ಎಲ್ರೂ ಕೂಡ ಯೋಚನೆ ಮಾಡ್ಲೇಬೇಕು ಮಹಾಲಿಂಗಂ. ಅಲ್ಲಪ್ಪ, ನೀನು ಸಾಚ ಆಗಿದ್ರೆ ಮೀಡಿಯಾದವರು ಬಂದ್ರೆ ನಿನಗೇನು ಸಮಸ್ಯೆ? ಒಳಗೆ ಬಂದು ಬದನೆಕಾಯಿ ಇಡ್ತಾನ ನಿನಗೆ? ಈ ತಿಕ್ಕ ಕೊಬ್ಬು ನಿನಗೆ ಬರೋಕೆ ಕಾರಣ ನಿನ್ನ ಹತ್ರ ಏಸ್ಕೆ ತಿಂದು ನಿನಗೆ ಸಪೋರ್ಟ್ ಮಾಡ್ತಿದ್ದಾರಲ್ಲ ಕೆಲ ಭ್ರಷ್ಟ ಅಧಿಕಾರಿಗಳು, ಅವರೇ ತಾನೆ.
ಅಂದ್ರೆ ಅವ್ರ ಆಚೆ ಹೋಗ್ಲಿ, ಫ್ಯಾಕ್ಟ್ರಿ ಒಳಗಡೆ ಹೋಗಂಗಿಲ್ಲ ಪ್ರೆಸ್ನವ್ರೆ. ಪೊಲೀಸ್ನಲ್ಲಿ ಇಲ್ಲಿಗೆ ಆರು ತಿಂಗಳು ಟೈಮ್ ತಗೊಂಡಿದ್ದೀವಿ.
ಬೇರೆ ಏನಿರೋಕ್ ಸಾಧ್ಯ? ಪೊಲ್ಯೂಷನ್ ಬೋರ್ಡ್ನವರು ನಿನ್ನ ಹತ್ರ ಎಂಜಿಲು ಕಾಸು ತಗೊಂಡು ಸುಮ್ನೆ ಇರೋದಕ್ಕೆ ತಾನೇ ನಿನ್ನ ಗಾಂಚಾಲಿ. ಅವರು ಸರಿ ಇದ್ದಿದ್ರೆ ನಿನ್ನ ದುಕಾನ್ ಇಷ್ಟೊತ್ತಿಗೆ ಅಲ್ಲಿಂದ ಖಾಲಿ ಆಗ್ಬೇಕಿತ್ತು ಅಲ್ವಾ? ಏನಂದೆ ಮಹಾಲಿಂಗಂ, ಆರು ತಿಂಗಳು ನಿನಗೆ ಟೈಮ್ ಕೊಟ್ಟವರ ಮನೆ ಹಾಳು ಮಾಡೋಕೆ? ಯಾರಪ್ಪ ಆ ಮಹಾನುಭಾವ ನಿನಗೆ ನೀನ್ ಮಾಡೋ ಮನೆ ಹಾಳ್ ಕೆಲ್ಸಕ್ಕೆ ಟೈಮ್ ಕೊಟ್ಟೋನು? ಅವನ ಫೋಟೋನ ಹೆಸರನ್ನ ಫ್ರೇಮ್ ಮಾಡ್ಸೋಣ, ಅವನ ಹೆಸರನ್ನ ಹೇಳಿ ಪುಣ್ಯ ಕಟ್ಕೋ ಮಹಾಲಿಂಗಂ.
ನಾವು ಪೊಲೀಸಿನಲ್ಲಿ ಇಲ್ಲಿಗೆ ಆರು ತಿಂಗಳು ಟೈಮ್ ತಗೊಂಡಿದೀವಿ ಚೇಂಜ್ ಮಾಡೋದಕ್ಕೆ.
ಸರ್, ಯಾರು ಕೊಟ್ಟಿರೋದು ಅಲ್ಲಿ?
ಪೊಲೀಸಿನವರು ಕೊಟ್ಟಿರೋದು, ಆದ್ರೆ ಅವ್ರ ಹೆಸರು ಇಲ್ಲ.
ಯಾರು?
ಅವನ ಹೆಸರು ಹೇಳು ಅಂದ್ರೆ ಮುಚ್ಚಿರ್ತೀಯಲ್ಲೋ. ನೀನು ಕಳ್ಳ, ನಿನಗೆ ಸಪೋರ್ಟ್ ಮಾಡೋನು ಕಳ್ಳನೇ ತಾನೆ. ನಿಮ್ಮ ಕೆಲಸ ಹೇಗಿದೆ ಹೇಳ ಮಹಾಲಿಂಗಂ? ಕಳ್ಳರು ಕಳ್ಳರು ಸೇರ್ಕೊಂಡು ಸಂತೆಗೋದಂಗೆ ಅಲ್ವೇ? ನೀನು ಈ ತಿಗಾಗಾಂಚಲಿ ಮಾಡ್ತಿರೋದಕ್ಕೆ ಕಾರಣ ಅವನು ಯಾರೋ ನಿನ್ನ ಹತ್ರ ಎಂಜಲು ಕಾಸು ತಿಂದಿರೋದಕ್ಕೆ ತಾನೆ, ಅವನ ಸಪೋರ್ಟ್ ಇರೋದಕ್ಕೆ ತಾನೆ ಈ ರೋಷಾವೇಶ. ಯಾರು ಏನ್ ಮಾಡ್ತಾರೆ ಅನ್ನೋ ದುರಹಂಕಾರ. ಯಾರೋ ಕೆಲವರು ನಿನ್ನ ಹತ್ರ ಏಸ್ಗೆ ತಿಂತಾರೆ ಅಂದ್ರೆ ಎಲ್ರೂ ತಿಂತಾರೆ ಅನ್ಕೊಂಡಿದ್ಯಾ? ಸ್ವಾಭಿಮಾನ ಇಟ್ಕೊಂಡಿರೋ ಅಧಿಕಾರಿ, ಮಾಧ್ಯಮದವರು, ಸಮಾಜದ ಬಗ್ಗೆ ಕಳಕಳಿ ಇಟ್ಟಿರ್ತಕ್ಕಂಥವ್ರು ಬಂದೇ ಬರ್ತಾರೆ. ನಿನಗೆ ತಿಕ್ಕದ ಮೇಲೆ ಒದ್ದು ನಿನ್ನ ಕೆಮಿಕಲ್ ಫ್ಯಾಕ್ಟ್ರಿನ ಕೆಮಿಕಲ್ ದಂಧೆಯನ್ನ ಬಂದ್ ಮಾಡೇ ಮಾಡ್ತಾರೆ. ಆ ಹುಡುಗರು ನಿನ್ನ ಕೇಳಬಾರ್ದು ಏನ್ ಕೇಳಿದ್ರು? ಕೆಮಿಕಲ್ ನೀರು ಮೋರಿಗ್ ಬಿಡ್ತಾ ಇದ್ದೀಯಾ, ತಪ್ಪು ತಾನೆ ಅಂತ ಕೇಳಿದ್ರು. ಯಾರೋ ನೀನು ಮಾಡೋ ಕದ್ದು ಮುಚ್ಚಿ ಕೆಲ್ಸನ ಅವರಿಗೆ ತಿಳಿಸಿದ್ದಾರೆ, ಆ ಕಾರಣಕ್ಕೆ ಬಂದು ಕೇಳಿದ್ದಾರೆ. ಈ ಗನಂದಾರಿ ಕೆಲ್ಸನ ಕೇಳಬಾರ್ದೆ, ಎಷ್ಟು ಸಮಾಜಕ್ಕೆ ನೀನು ಒಳ್ಳೇದ್ ಮಾಡ್ತಾ ಇದ್ದೀಯಾ ಅಂತ ತೋರಿಸ್ಬಾರ್ದೆ. ನಮ್ಮ ಹುಡುಗರು ನೋಡೋಕ್ ಬಂದಿದ್ದಾರೆ, ಪೊಲೀಸರ ಜೊತೆ ಬಂದಿದ್ದಾರೆ, ತಪ್ಪೇನ್ ಮಾಡಿದ್ದಾರೆ? ಮಹಾಲಿಂಗಂ, ನಿನ್ನ ವರ್ತನೆ ಹೇಗಿದೆ ಅಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ಎಗ್ಲು ಮುಟ್ ನೋಡ್ಕೊಂಡಂತೆ, ಆ ರೀತಿ ಇಲ್ವಾ? ಅವರು ನ್ಯಾಯಯುತವಾಗಿ ಇದ್ದಿದ್ದಕ್ಕೆ ತಾನೇ ಪೊಲೀಸ್ನವರ ಜೊತೆ ಬಂದಿದ್ದು. ನೀನೇ ಚಿಲ್ರೆ ತರ ಕಾಣಿಸ್ತೀಯ, ನಿನ್ನ ಹತ್ರ ಏನೋ ಚಿಲ್ರೆ ಕೇಳ್ತಾರೆ ಬಂದವರು. ನೀನು ತಿಕಾ ಕೊಬ್ಬು ಮಾಡಿದಾಗ ಪೊಲೀಸರಿಗೆ ಗೌರವ ಕೊಟ್ಟು ಸುಮ್ಮನೆ ಬಂದಿದ್ದಾರೆ ಅಂತ ಸಮಾಧಾನ ಪಟ್ಕೋ. ಹಣದ ಆಸೆಗೆ ನೀನು ಮಾಡ್ತಿರೋ ಸಮಾಜಘಾತಕ ಕೆಲಸವನ್ನ ನಿಲ್ಲಿಸಲೇಬೇಕು. ಪೊಲ್ಯೂಷನ್ ಬೋರ್ಡ್ನವರೇ ಬಂದೇ ಬರ್ತಾರೆ. ನಿನ್ನ ಅಲ್ಕ ಕೆಲಸ ನೋಡಿ ನಿನಗೆ ಅವಾರ್ಡ್ ಕೊಟ್ಟು ಅವರೇ ಬೀಗ ಹಾಕ್ತಾರೆ. ಇವತ್ತು ನಾಳೆನೋ ನಿನ್ನ ದುಕಾನ್ ಬಂದ್ ಆಗೇ ಆಗುತ್ತೆ, ಕಾಯ್ತಾ ಇರು.
ಪೊಲೀಸ್ ಯಾರು?
ಖಾಲಿ ಮಾಡ್ತೀವಿ ಅಂತ ಟೈಮ್ ತಗೊಂಡಿದೀವಿ.
ಯಾರು?
ಅದು ಯಾರೋ ಕೊಟ್ಟಿದ್ದಾರೆ.
ಹಾ, ಒಟ್ನಲ್ಲಿ ಪೊಲ್ಯೂಷನ್ ಅವ್ರು ಕೊಟ್ಟಿದ್ದಾರೆ.
ಹೌದು.
ಕ್ಯಾಮ್ರಾಮನ್ ರಾಮು ಜೊತೆ Manjula, news twelve Kannada, Bengaluru.
T V twelve Kannada, ಇದು ಕನ್ನಡಿಗರ ಧ್ವನಿ.